ನನ್ ಬಂದಿರೋದು ಮಾಹಿತಿ ಪ್ರಕಾರ 5 ಗುಂಪಾಗಿದೆ ಬಿಜೆಪಿಯಲ್ಲಿ, ಒಬ್ರಿಗೊಬ್ರು ಅಲ್ಲ. 2028ವರೆಗೂ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಜಮೀರ್ ಅಹಮದ್ ಖಾನ್ನ ಡೆಪ್ಟಿ CM ಮಾಡ್ಬೇಕಂತ ಭಾಳ ಜನ ನಿರೀಕ್ಷೆ ಇಟ್ಕೊಂಡವ್ರೆ, ಆಸೆನೂ ಇಟ್ಕೊಂಡವ್ರೆ ಜಮೀರ್ ಅಹಮದ್ ಖಾನ್ ಡೆಪ್ಟಿ CM ಆಗ್ಬೇಕಂತ. ಯಾವ ಕ್ರಾಂತಿನೂ ಇಲ್ಲ, ಇದು ಬಿಜೆಪಿಯವರು ಊಹೆ ಮಾಡ್ಕೊತಾ ಇದಾರೆ. ನಮ್ಮ ಪಕ್ಷದಲ್ಲಿ ಎಲ್ಲ ಒಗ್ಗಟ್ಟಾಗಿದ್ದಾರೆ. ಈ ಗುಂಗಾರಿ ನಡೀತಾ ಇರೋದು ಬಿಜೆಪಿಯಲ್ಲಿ. ನನ್ಗೆ ಗೊತ್ತಿದ್ದಂಗೆ ಎಲ್ಲರಿಗೂ ರಾಜ್ಯದ ಜನಕ್ಕೆ ಗೊತ್ತಿದೆ ಬಿಜೆಪಿಯಲ್ಲಿ 2 ಗುಂಪಿದೆ ಅಂತ, 2-3 ಗುಂಪಿದೆ ಅಂತ. ನನ್ನ ಅನಿಸಿಕೆ, ನನ್ ಬಂದಿರೋದು ಮಾಹಿತಿ ಪ್ರಕಾರ 5 ಗುಂಪಾಗಿದೆ ಬಿಜೆಪಿಯಲ್ಲಿ, ಒಬ್ರಿಗೊಬ್ರು ಅಲ್ಲ, 5 ಗುಂಪು ಅವರಲ್ಲಾಗಿದೆ. ನಮ್ಮಲ್ಲಿ ಯಾವ ಕ್ರಾಂತಿನೂ ಇಲ್ಲ, ಏನಿಲ್ಲ. 2028ವರೆಗೂ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ನಾವು ಜನಗಳು ಬೇಡಿಕೆ ಇದೆ. ಮೊನ್ನೆ ಒಂದು ಚಿತ್ರದುರ್ಗದಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಹಾರ ಮಾಡುವಾಗ ದಲಿತ ಸಂಘಟನೆಯವರು ಅದು ಇದು ಸ್ಲೋಗನನ್ನು ಹಾಕಿದ್ದಾರೆ, ಜಮೀರ್ ಅಹಮದ್ ಖಾನ್ನ ಡೆಪ್ಟಿ CM ಮಾಡ್ಬೇಕಂತ. ಭಾಳ ಜನ ನಿರೀಕ್ಷೆ ಇಟ್ಕೊಂಡವ್ರೆ, ಆಸೆನೂ ಇಟ್ಕೊಂಡವ್ರೆ ಜಮೀರ್ ಅಹಮದ್ ಖಾನ್ ಡೆಪ್ಟಿ CM ಆಗ್ಬೇಕಂತ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ನಾವು ಅಭಿಪ್ರಾಯ ಹೇಳ್ಬೋದು, ನಾವು ಮಾಡೋರು ಯಾರು? ಹೈಕಮಾಂಡ್ ಮಾಡೋರು. ಅದು ಹೈಕಮಾಂಡ್ ಬಿಟ್ಟಿದ್ದು. ನಮ್ಮ ಪಕ್ಷ ಹೈಕಮಾಂಡ್, ಹೈಕಮಾಂಡ್ ಏನು ಹೇಳ್ತಾರೆ ಅದಕ್ಕೆ ಬದ್ಧ. ಹೈಕಮಾಂಡ್ ಏನು ಹೇಳ್ತಾರೆ, ಮಂತ್ರಿಯಾಗಿ ಮುಂದುವರಿ ಅಂದ್ರೂ ಪರವಾಗಿಲ್ಲ, ಮಂತ್ರಿ ಬಿಟ್ಟು ಪಕ್ಷಕ್ಕೆ ಕೆಲಸ ಮಾಡು ಅಂದ್ರೂ ಪರವಾಗಿಲ್ಲ, ನಾವು ಹೈಕಮಾಂಡ್. ಈಗ ನಿನ್ನೆ ನಮ್ಮ ಶಾಬುದ್ದೀನ್ ಅವ್ರ ಮಗ ನಿಂತಿದ್ದಾನೆ, RJDಯಿಂದ ಅವ್ರು ನಿಂತಿದ್ದಾನೆ. ಶಾಬುದ್ದೀನ್ ಅವ್ರ ಮಗ RJDಯಿಂದ ಫೋನ್ ಮಾಡಿ ನಿನ್ನೆ ರಾತ್ರಿ ಫೋನ್ ಮಾಡಿದರು. ಮೊನ್ನೆ ಶಕೀಲ್ ಅಂತ ಹೇಳ್ಬಿಟ್ಟು ಅವ್ರು ಅಪೋಸಿಷನ್ ಲೀಡರ್ ಆಗಿದ್ದರು, ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಕಾಂಗ್ರೆಸ್ ಅಭ್ಯರ್ಥಿಗಳು ಆಗಿದ್ದಾರೆ. ಅವರು ಫೋನ್ ಮಾಡಿದರು, ದಯಮಾಡಿ ನೀವು ಒಂದು 6ನೇ ತಾರೀಕು ಮೇಲೆ ಸೆಕೆಂಡ್ ಫೇಸ್ ಚುನಾವಣೆಗೆ ನೀವು ಬಂದು ಹೋಗಬೇಕು ಒಂದು 2 ದಿನಕ್ಕೆ ಅಂತ ಕೇಳ್ಕೊಂಡಿದ್ದಾರೆ. 6ನೇ ತಾರೀಕು ಮೇಲೆ ಒಂದು 2 ದಿನ ಹೋಗಿ ಬರ್ತೀವಿ ಬಿಹಾರಿಗೆ. ರೈತರು ಅಂದರೆ ಅನ್ನದಾತರು, ಅವರು ಅನ್ನ ಕೊಡ್ತಾರೆ, ಅನ್ನದಾತರು. ರೈತರು ಇವತ್ತಿಂದ ಇಲ್ಲ, ಭಾಳ ಚಿಕ್ಕ ವಯಸ್ಸು ನಾವು ರೈತರ ಕುಟುಂಬದಲ್ಲೇ ಹುಟ್ಟಿರೋದು. ನಾನು ಬಿದಿನಗೆರೆಯಲ್ಲಿ ಕುನಿಗಲ್ ಅಂತ ಇದೆ, ಬಿದಿನಗೆರೆಯಲ್ಲಿ ಒಂದು ಹಳ್ಳಿಯಲ್ಲಿ ಹುಟ್ಟಿರೋದು. ರೈತರಿಗೆ ಭಾಳ ಹತ್ರದಿಂದ ನೋಡಿದ್ದೀವಿ ನಾವು ಅವ್ರ ಕಷ್ಟ ಸುಖ. ಅವ್ರು ಏನಕ್ಕೋಸ್ಕರ ಹೋರಾಟ ಮಾಡ್ತಾರೆ, ಅವ್ರಿಗೂ ಸ್ವಂತಕ್ಕೋಸ್ಕರ ಇಲ್ಲ, ರೈತರಿಗೋಸ್ಕರ ಹೋರಾಟ ಮಾಡೋದು. ಆ ಹಿನ್ನೆಲೆಯಲ್ಲಿ ನನ್ಗೆ ಭಾಳ ಇಷ್ಟ ಅವ್ರ ರೈತರು. ರೈತರು ಕಂಡ್ರೆ ಇಲ್ಲಿ ಬರೀ ನಮ್ಮ Vijayanagara ಜಿಲ್ಲೆ ಇಲ್ಲ, ಎಲ್ಲಿದ್ರು ರಸ್ತೆಯಲ್ಲಿ ಹೋಗುವಾಗನು ಶಾಲ್ ಹಾಕೊಂಡು ಯಾರು ರೈತರು ನಿಂತಿದ್ರೆ ಗಾಡಿ ನಿಲ್ಲಿಸಿ ಮಾತಾಡ್ತೀನಿ, 4-5 ಜನ ನಿಂತಿದ್ರೆ ನಾನು ಅಷ್ಟು ಅವ್ರ ಮೇಲೆ ಅಭಿಮಾನ. ಏನಕ್ಕಂದ್ರೆ ಅವರು ರೈತರ ಬಗ್ಗೆ ಹೋರಾಟ ಮಾಡ್ತಾರಲ್ಲ, ಆ ಹಿನ್ನೆಲೆ ಅವ್ರ ಮೇಲೆ ಹೆಚ್ಚಿನ ಪ್ರೀತಿ ಇದೆ ನನಗೆ. ಈಗ CM ನನಗೂ ಬಂದು ಭೇಟಿ ಮಾಡಿದ್ರು, ಈಗ ಜೊತೆಯಲ್ಲೇ ಇದ್ದಾರೆ ಅವರು, ಜೊತೆಯಲ್ಲೇ ಇದ್ದಾರೆ. ಆಲ್ರೆಡಿ CM ನಾವು ಮಾಡೋಕ್ಕಾಗಲ್ಲ, ಆ ನಿಗದಿ ರೇಟ್ ನಿಗದಿ ಮಾಡೋಕೆ ನಾವು ಮಾಡೋಕ್ಕಾಗಲ್ಲ, ಆ ಕೇಂದ್ರ ಸರ್ಕಾರ ಅವ್ರು ಮಾಡ್ಬೋದು. ಮೊನ್ನೆ ಮುಖ್ಯಮಂತ್ರಿ ಅಂದ್ರೆ ನಾನು ಪತ್ರ ಬರ್ಸಿದ್ದೀನಿ.